ಕಾರ್ಯದರ್ಶಿ ಪರವಾಗಿ ಮಂಡಿಸ್ತಾ ಇದ್ದೀನಿ.
ಏನು ಈ ಮುಳಬಾಗಿಲು ತಾಲೂಕು ಕೊಲದೇವಿ ಹಾಲು ಉತ್ಪಾದಕ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಸಂಘದ ಒಳಗೋಡೆಗಳಿಗೆ ಟೈಲ್ಸ್ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ 24/9/2025 ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ಕೆ.ಆರ್.
ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ 1,43,32,743 ರೂಪಾಯಿ. ಒಕ್ಕೂಟದಲ್ಲಿ ಹಾಲು ಮಾರಾಟ 1,48,79,352 ರೂಪಾಯಿ. ಸ್ಥಳೀಯ ಹಾಲು ಮಾರಾಟ 8,58,646 ರೂಪಾಯಿ.
ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕಾಡನಹಳ್ಳಿ ನಾಗರಾಜಣ್ಣ ಅವರು ಆಗಮಿಸಬೇಕಾಗಿತ್ತು.
ಸ್ಯಾಂಪಲ್ ಹಾಲು ಮಾರಾಟ 1,68,406 ರೂಪಾಯಿ.
ಕಾರಣಾಂತರಗಳಿಂದ ಅವರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ.
ಉತ್ಪಾದಕರಿಗೆ ಬಟವಾಡೆ 1,43,69,589 ರೂಪಾಯಿ.
ಅವ್ರಿಗೂ ಸ್ವಾಗತವನ್ನು ಕೋರ್ತಾ, ಬಿಸ್ನಳ್ಳಿ BV ಸಾಮೇಗೌಡರು, ಹಾಲಿ ನಿರ್ದೇಶಕರು, ಮುಳಬಾಗಿಲು ಪಶ್ಚಿಮ ಕ್ಷೇತ್ರ, ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಇವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಒಕ್ಕೂಟದಿಂದ ಪಶು ಆಹಾರ ಖರೀದಿ 30,58,965 ರೂಪಾಯಿ. ಸಂಘಕ್ಕೆ ಪಶು ಆಹಾರ ಜಮಾ 32,21,503 ರೂಪಾಯಿ. ವರ್ಷಾಂತ್ಯಕ್ಕೆ ಪಶು ಆಹಾರ ಸ್ಟಾಕ್ಸ್ 5,28,255 ರೂಪಾಯಿ. ಇಷ್ಟೆಲ್ಲ ವಹಿವಾಟಾಗ್ಬಿಟ್ಟು ಈ ವರ್ಷದ ವ್ಯಾಪಾರ ಲಾಭ 11,24,025 ರೂಪಾಯಿ. ಇದರಲ್ಲಿ ಆಡಳಿತಾತ್ಮಕ ವೆಚ್ಚಗಳು: ವೇತನ 4,49,000, ಪ್ರಯಾಣ ಭತ್ಯೆ 20,000, ಸ್ಟೇಷನರಿ ಬಾರ್ ಮುದ್ರಣ ವೆಚ್ಚ 25,000, ಸಭೆ ಮಹಾಸಭೆ ಹಾಗೂ ಬಹುಮಾನ ವಿತರಣೆ 16,940 ರೂಪಾಯಿ, ಏರು ಬಾಬ್ತು 4,600, ಅಳತೆ ಮತ್ತು ತೂಕ ಹಾಗೂ ಪಶುಆಹಾರ ಮೆರವಣಿಗೆ ಮತ್ತು ರಿಪೇರಿ 42,250 ರೂಪಾಯಿ, ಕ್ಯಾನ್ ವೆಚ್ಚ ಮತ್ತು ಕ್ಯಾಂಟೀನ್ಗೆ 3,080 ರೂಪಾಯಿ, ಚುನಾವಣೆ ವೆಚ್ಚ 10,000, ಸ್ವತಂತ್ರ ದಿನಾಚರಣೆ 38,875 ರೂಪಾಯಿ, ಬೆರಳಚ್ಚು 14,000.
ಅದೇ ನಿರ್ದೇಶಕ KS ಮಂಜುನಾಥ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ KV Gangadhar ಅವರು ನಿರ್ದೇಶಕರು, ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ. ಅದೇ ರೀತಿ ಶಿವಣ್ಣ ಅವರು ನಿರ್ದೇಶಕರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಒಟ್ಟು ಖರ್ಚುಗಳು 6,91,289 ರೂಪಾಯಿ.
ಮಹಿಳಾ
ಈ ವ್ಯಾಪಾರ ಲಾಭದಲ್ಲಿ ಖರ್ಚು ಕಳೆದ್ಬಿಟ್ಟು 2024-25 ಸಾಲಿನ ಒಟ್ಟು ನಿವ್ವಳ ಲಾಭ 3,71,231 ರೂಪಾಯಿ.
ಅದೇ ರೀತಿ ರುಕ್ಮಿಣಿ ಅಮ್ಮನವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಇನ್ನು ಒಕ್ಕೂಟದಲ್ಲಿ ಶೇರ್ ಮೊತ್ತ 9,06,030 ರೂಪಾಯಿ ಒಕ್ಕೂಟದಲ್ಲಿ ಶೇರ್ ಮೊತ್ತ ಇರ್ತದೆ.
ಇನ್ನೊಬ್ಬ ನಿರ್ದೇಶಕರಾದ KM ಕೃಷ್ಣಪ್ಪನವರು ಬಂದಿದ್ದಾರೆ, ಅವ್ರಿಗೂ ಈ ಕಾರ್ಯಕ್ರಮ. ಇನ್ನೊಬ್ಬ ನಿರ್ದೇಶಕರು KV Chowdappa ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅಂತ ನಿವ್ವಳ ಲಾಭದಲ್ಲಿ ಉತ್ಪಾದಕರಿಗೆ ಬೋನಸ್ 1,58,308 ರೂಪಾಯಿ.
K Srinivas ಅವರು ನಿರ್ದೇಶಕರು, ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅಂದ್ರೆ 100 ರೂಪಾಯಿಗೆ 1 ರೂಪಾಯಿ 10 ಪೈಸೆ ಉತ್ಪಾದಕಕ್ಕೆ ಬೋನಸ್ ನೀಡಲಾಗುತ್ತೆ. ಇದು ಈ ವರ್ಷದ ಆಯ್ತು ವರದಿ. ಇದ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಮಾತಾಡೋದು.
ಅದೇ ರೀತಿ.
ಅಣ್ಣ ಈ ಕಡೆ ನೋಡಿ ಶ್ರಮಣ.
KS Srinivas ಇವರಿಗೆ ಮೊದಲನೇ ಬಹುಮಾನ ಹೋಗ್ತಾ ಇದೆ. ಇವರು ಈ ಒಂದು ಸಾಲಿನಲ್ಲಿ 26,422.7 ಲೀಟರ್ನ ಸಂಘಕ್ಕೆ ಹಾಲು ಸರಬರಾಜು ಮಾಡಿದ್ದಾರೆ. ಇವರಿಗೆ ಮೊದಲನೇ ಬಹುಮಾನ. ಒಟ್ಟು 21,981.0 ಲೀಟರ್ಗಳ ಹಾಲು.
14,286.9 ಲೀಟ್ರು.
ಇಲ್ಲಿ ನೋಡಿ ಸರ್, ಹಿಂಗೆ.
ಬಹುಮಾನದ ಮೊತ್ತ 2,000, ಎರಡನೇ ಬಹುಮಾನದ ಮೊತ್ತ 1,500, ಮೂರನೇ ಬಹುಮಾನದ ಮೊತ್ತ 1,000 ರೂಗಳು. ನಾವು ನೆರವೇರಿಸಿಕೊಟ್ಟಂತ ನಮ್ಮ ನಿರ್ದೇಶಕರಿಗೆ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರಿಗೆ ಧನ್ಯವಾದಗಳು. ಈ ಒಂದು ಆಡಳಿತ ಮಂಡಳಿ ಸದಸ್ಯರು, ಇಲ್ಲಿ ನಡೆದಿರ್ತಕ್ಕಂಥ ಸಮಸ್ತ ಕೊಲದೇವಿ ಹಾಲು ಉತ್ಪಾದಕರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.